ಸನ್ಮಾನ್ಯ ಸಭಾಧ್ಯಕ್ಷರೇ, ಭರತ್ ಶೆಟ್ಟರು ಇವತ್ತು ಕಾಲಿಂಗ್ ಅಟೆನ್ಷನ್ ಹಾಕಿದ್ದಾರೆ. ನಾನು ಇವತ್ತು ವಿಚಾರ ಹೇಳಿದ್ದೀನಿ. ನಮ್ಮ ಜುಲೈ, ಆಗಸ್ಟ್, ಸೆಪ್ಟೆಂಬರ್ಲಿ ನಮಗೆ ಸ್ವಲ್ಪ ಕರೆಂಟಿನ ಕೊರತೆ ಇತ್ತು, ನಾವು ಅದನ್ನು ಒಪ್ಕೊಂಡಿದ್ದೀವಿ. ಏನಾಯಿತು ಅಂತ ಹೇಳಿದ್ರೆ, ಈ ವರ್ಷ ಮಳೆಗಾಲ ಬರಲಿಲ್ಲ. ಮಳೆಗಾಲ ಬರ್ತದೆ ಅಂತ ಇಟ್ಟುಬಿಟ್ಟು ನಾವೆಲ್ಲ ನಮ್ಮ ಥರ್ಮಲ್ ಸ್ಟೇಷನನ್ನು ನಾವು ಕ್ಲೋಸ್ ಮಾಡಿದ್ವಿ, ಮೇಂಟೆನೆನ್ಸ್, ಆ್ಯನ್ಯುವಲ್ ಮೇಂಟೆನೆನ್ಸ್ಗೋಸ್ಕರ. ಅದೇ ರೀತಿಯಲ್ಲಿ ನಮಗೆ ಸೋಲಾರ್ ಸಮೇತ ಮಳೆ ಬರ್ದಿದ್ದರೂ ಮೋಡ ಇದ್ದಿದ್ದರಿಂದ ಸೋಲಾರ್ ಸಮೇತ ಜಾಸ್ತಿ ಆಗಲಿಲ್ಲ ಒಂದೆರಡು ತಿಂಗಳಲ್ಲಿ. ತದನಂತರ ನಮ್ಮ ವಿಂಡ್ ಮಿಲ್ ಸಮೇತ ವಿಂಡ್ ಇಲ್ಲದಾಯಿತು. ನಮಗೆ ಡಿಮ್ಯಾಂಡು ನಮಗೆ ರಿಸರ್ವಾಯರಿಂದ ಹೆಚ್ಚಿಗೆ ಬರ್ತಾಯಿತ್ತು ಮಳೆಗಾಲದಲ್ಲಿ, ನೀವು ಇದು ಕರೆಂಟು ಹೈಡ್ರೋ ಇದು ಬರ್ತಾಯಿತ್ತು, ಅದು ಸಮೇತ ಸ್ಟೋರೇಜ್ ಕಡಿಮೆ ಆಯಿತು. ಆ 2 ತಿಂಗಳಲ್ಲಿ ಇಟ್ಟುಬಿಟ್ಟು ನಮ್ಮ ಡಿಮ್ಯಾಂಡು ಡಬಲ್ ಆಗ್ಬಿಡ್ತು. ಯಾಕೆಂದ್ರೆ ಮಳೆ ಬರ್ದಿದ್ದಕ್ಕಿಂತ ಎಲ್ಲರೂ ಇರಿಗೇಷನ್ ಪಂಪ್ ಸೆಟ್ಗಳನ್ನ ಮತ್ತು ಇಂಡಸ್ಟ್ರಿ ಸಮೇತ ಕೋವಿಡ್ ಆದಮೇಲೆ ಸ್ವಲ್ಪ ರಿವೈವ್ ಆಗಿದೆ. ಅದಕ್ಕೆ ನಮ್ಮ ಡಿಮ್ಯಾಂಡ್ ಡಬಲ್ ಆದಾಗ ನಾವು 2 ತಿಂಗಳಲ್ಲಿ ಸ್ವಲ್ಪ ಕಷ್ಟ ಬಂದಾಗ ರೈತರು ಬಂದುಬಿಟ್ಟು ಹೇಳಿದರು, ನೀವು 7 ಗಂಟೆ ನೀವು ಕೊಡೋದ್ರ ಬದಲು 5 ಗಂಟೆ ಸತತವಾಗಿ ಕೊಡಿದಟ್ಟು ಚೀಫ್ ಮಿನಿಸ್ಟ್ರಿಗೆ ನಿವೇದನೆ ಕೊಟ್ಟರು. ಅವರೇ ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ಏನು ಹೇಳಿದ್ರು, 5 ಗಂಟೆ ಅಂತ ಹೇಳಿದರು. ಅದು ಬರೀ ಅವರು ಚೀಫ್ ಮಿನಿಸ್ಟರ್ ಹೇಳಿದ ಮೇಲೆ ಒಂದೇ ಒಂದು ತಿಂಗಳು, ಒಂದು ತಿಂಗಳು ಸಮೇತ ಅಲ್ಲ, 23 ದಿವಸದಲ್ಲಿ ಅಷ್ಟರಲ್ಲಿ ನಾವು ನಮ್ಮ ಥರ್ಮಲ್ ಪ್ಲಾಂಟ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ರಿವೈವ್ ಮಾಡಿಬಿಟ್ಟು ಅಲ್ಲಿ ಪ್ರೊಡಕ್ಷನ್ ಆಯಿತು. ನಂತರ ನಾವು ಪಂಜಾಬು ಮತ್ತು ಇವರಿಂದ ಡೆಲ್ಲಿ, ಪಂಜಾಬು ಮತ್ತು UPಯಿಂದ ಬಾರ್ಟರ್ ಸಿಸ್ಟಮಲ್ಲಿ ಅವತ್ತು ಕುಮಾರಸ್ವಾಮಿ ಏನು ಹೇಳಿದ್ರು, ಇವರೇನು ಸಾಲ ತಗೋ ಬಾರ್ಟರ್ ಸಿಸ್ಟಮ್ ನಾವೇನು ಒಪ್ಪಂದ ಮಾಡಿದ್ದೀವಿ, ಜೂನಲ್ಲಿ ನಿಮಗೆ ಕೊಡ್ತೀವಿ ಕರೆಂಟು ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ವಿ, ಬ್ಯಾಂಕಿಂಗ್ ಇದನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಪವರ್ ಇದರಿಂದ ಸೆಂಟ್ರಲ್ ಕೋಟದಿಂದ ಒಂದು 300 ಮೆಗಾವಾಟ್ ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕೂಡಿಗೆಯಲ್ಲಿ ನಮಗೆ ಬರಬೇಕಾಗಿದ್ದನ್ನು ಅದನ್ನು ನಾವು ಡೆಲ್ಲಿ ಕೊಟ್ಟಿದ್ದೀವಿ, ಅದು ಸಮೇತ ಈಗ ನಾವು ವಾಪಸ್ ತಗೊಂಡ್ಬಂದಿದ್ದೀವಿ.
ಓಕೆ
ಮತ್ತು ಸೆಕ್ಷನ್ 11 ಜಾರಿಗೆ ಮಾಡಿದ್ದೀವಿ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನಮಗೆ ಎಕ್ಸ್ಟ್ರಾ ಪವರ್ ಇದೆ. ಇವತ್ತು ನಾವು ಥರ್ಮಲ್ ಪ್ಲಾಂಟ್ಗಳನ್ನ ಫುಲ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ, ಈಗ ಸ್ಲೋ ಡೌನ್ ಮಾಡಿದ್ವಿ. ಆವತ್ತು ನೀವು ಹೇಳಿದ್ರು ಒಪ್ಪಿದ್ದೀವಿ, ಆವತ್ತು ಇದನ್ನು ಕೋಕಡೆಲ್ಲ ತಗೊಂಬಂದರು ಅಂದ್ಬಿಟ್ಟು ಆವತ್ತು ಪೇಪರ್ಲಿ ಬಂದಿದ್ದು. ಬಟ್ ಅದಾದ ಮೇಲೆ ಈಗ ಆಗಿದೆ. ಬಟ್ ಒಂದು ಹೇಳ್ತೀನಿ ನಿಮಗೆ, ನಮಗೆ 6 ಲಕ್ಷ ಕಿಲೋಮೀಟ್ರು ನಮಗೆ ಟ್ರಾನ್ಸ್ಮಿಷನ್ ಲೈನ್ ಇದೆ, 10 ಲಕ್ಷ ಟ್ರಾನ್ಸ್ಫಾರ್ಮರ್ಗಳಿದೆ. ಕೆಲವು ಕಡೆ ಕೆಲವು ಜಾಗದಲ್ಲಿ ಮೇಂಟೈನ್, ಸುನೀಲ್ ಕುಮಾರ್ ಅವರಿದ್ದಾರೆ, ಅವ್ರಿಗೆ ಗೊತ್ತು, ಅವ್ರು ಮಿನಿಸ್ಟರ್ ಆಗಿದ್ದವರು, ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ರೇವಣ್ಣ ಅವರು. ಕೆಲವು ಕಡೆಯಲ್ಲಿ ಕಾರಣಾಂತರದಿಂದ ಸ್ಲೋ ಇದಾಗ್ತದೆ, ಲಾಕ್ಡೌನ್ ಆಗ್ತದೆ, ಶಟ್ ಡೌನ್ ಮಾಡಬೇಕಾಗ್ತದೆ, ಮೇಂಟೆನೆನ್ಸ್ಗೆ ಮಾಡಬೇಕಾಗ್ತದೆ. ಅದನ್ನು ಏನಾಗಿತ್ತು ಅಂತ ಹೇಳ್ಬಿಟ್ರೆ 2 ತಿಂಗಳು ತೊಂದರೆ ಇಡೀ ಇದರಲ್ಲಿ ಎಲ್ಲ ಕಂಪ್ಯೂಟರ್ ಕರೆಂಟ್ ಶಾರ್ಟೇಜ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಚಾರ ಕೊಟ್ಟರು. ಆ ಸಂದರ್ಭದಲ್ಲಿ ಸಮೇತ ಡೊಮೆಸ್ಟಿಕ್ಗೆ ನಾವು ಪವರ್ ಕಟ್ ಮಾಡಲಿಲ್ಲ, ಇಂಡಸ್ಟ್ರಿಗೆ ಪವರ್ ಕಟ್ ಮಾಡಲಿಲ್ಲ, ಯಾವ್ದು ಪವರ್ ಕೊಡ್ತೋ ಅದನ್ನೆಲ್ಲ ಕೊಟ್ಟಿದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತು ನೀವು ಕೇಳ್ತಾ ಇರೋ ಪ್ರಶ್ನೆ ಇವತ್ತು ಅದಕ್ಕೆ ಹೇಳಿದ್ದೀನಿ, ಇವತ್ತು ನಮಗೆ ಕರೆಂಟ್ ಶಾರ್ಟೇಜ್ ಇಲ್ಲ, ಕರೆಂಟ್ ಎಕ್ಸಸ್ ಇದೆ ಎಂಬ ಮಾತನ್ನು ಹೇಳ್ತಾ ಇದ್ದೀನಿ.
ಓಕೆ ಅಲ್ಲ
ಸರ್, ಇವತ್ತಿಂದ ಮುಂದಕ್ಕೆ ಇವತ್ತಿನ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇವತ್ತಿಂದ ಮುಂದಕ್ಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೇಮಿಲ್ಲ 6 ಗಂಟೆಗೆ ನೋಡಿ.
ಸರ್ ಇಲ್ಲ,
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪವರ್ ಕಟ್ ಸಮಸ್ಯೆ ಇದೆ.
ಹೌದು, ನನ್ನಲ್ಲಿ ಬರ್ಲಿಲ್ಲ, ಸದ್ಯಕ್ಕೆ ಬರ್ಲಿಲ್ಲ, ನಮ್ಮಲ್ಲಿಲ್ಲ.
ಕ್ಷೇತ್ರದಲ್ಲೂ ಈ ಸಮಸ್ಯೆ ಇದೆ, ಎಲ್ಲ ಕ್ಷೇತ್ರದಲ್ಲೂ ಈ ಸಮಸ್ಯೆಗಳಿದೆ. ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕಡೆಯಲ್ಲಿ ಈ ಪವರ್ ಕಟ್
ಎದ್ದು ನಾವು ನೋಡು, ಈಗ ಬತ್ ಕೇಳಿದ್ದಾರೆ.
ಇವತ್ತಿನ ವಿಷಯ ಹೇಳ್ತಾ ಇದಾರೆ ಸಚಿವರು,
ಸಮಸ್ಯೆಗಳಿದೆ.
ಆಯ್ತು, ಈಗ ಇದು
ಇದನ್ನು ಹರಿಕೆ
ನಾಳೆದೇನಾಗುತ್ತೆ ಅಂತ, ನಾಳೆದೇನಾಗುತ್ತೆ ಅಂತ ತಿಳ್ಕೊಬೇಕು ಸಭಾಧ್ಯಕ್ಷ.
ಗಮನ ಸೆಳೆಯುವ ಸೂಚನೆ. ಅವ್ರು ಪ್ರಶ್ನೆ ಕೇಳಿ ಉತ್ತರ ಕೊಟ್ಟಿದ್ದಾರೆ.
ಉತ್ತರನೇ ತಪ್ಪಲ್ಲ,
ಬೇರೆ ಸಮಸ್ಯೆ ಇದೆ ತಾವು ಹೇಳಿ.
ಸರ್ ಅಧ್ಯಕ್ಷರೇ,
ನೇಕಾರರಿಗೆ ಕರೆಂಟ್ ಇಲ್ಲ,
ಈಗ 6 ಗಂಟೆಗೆ ಅಲ್ಲಲ್ಲ, 6 ಗಂಟೆ ಕಾರ್ಯಕ್ರಮ
ಅಧ್ಯಕ್ಷರೇ,
ಅಧ್ಯಕ್ಷರೇ, ಕೋಳಿ ಫಾರ್ಮ್ ಅಲ್ಲಿ ಕೋಳಿ ಸಾಕು.
ಹೋಗ್ಬೇಕಾಗ್ತಲ್ಲ, ಸಹಕಾರ ಮಾಡಿ ಕೊಡ್ಬೇಕು. ನೇಮರಾಜ್, ಭರತ್, ಆಯ್ತು ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ದಯವಿಟ್ಟು ಇವತ್ತಿಂದ ಹೇಳ್ತೀನಿ ಅಂತಾರೆ,
ಈಗ ಕರೆಂಟ್ಗೆ ನಿಮ್ಮ ಸಮಸ್ಯೆ ಜಾಸ್ತಿ ಆಗಿದೆ ಇಲ್ಲಿ.
ಇಲ್ಲಿ ಸಮಸ್ಯೆ
ನಾಳೆದೇನು ಅಂತ ತಿಳ್ಕೊಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಸರ್, ಸಮಸ್ಯೆ ಇದೆ ಇದರಲ್ಲಿ. ಸಮಸ್ಯೆ ಏನಂತ ಹೇಳಿದ್ರೆ, ಒಂದು ಮಿನಿಟ್ ಸರ್, ಒಂದು ಮಿನಿಟ್
ಅಧ್ಯಕ್ಷರೇ,
ಆಯ್ತು,
ಇವತ್ತಿಂದ ಓಕೆ ಸರ್, ನಾಳೆದೇಳಿ,
ಕೇಳಿ ಮಾತಾಡಿ, ಭರತ್ ಶೆಟ್ಟಿ ಮಾತಾಡಿ.
ಇವತ್ತು ಬೆಳಗ್ಗೆ ನಾನು ಹುಬ್ಳಿ ಎಸ್ಕಾಮ್ ಅವರು ಎಲ್ಲ MLAಗಳನ್ನ ಕರೆದಿದ್ದೀನಿ.
ನಾಳೆದೇಳಿ ಸರ್.
ಇವತ್ತು ಕರೆದು ಮೀಟಿಂಗ್ ಮಾಡಿದ್ದೀನಿ ಬೆಳಗ್ಗೆ. ತಾವು 9:30 ಗಂಟೆಗೆ ಸಭೆ ಕರೆದು ನಮ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ 9 ಗಂಟೆಗೆ ಮಾಡಿದೆ.
ಹೌದು ಹೌದು,
ಆದರೂ ಕ್ವಶನ್ ಇರೋರು ಮಾತ್ರ ಇಲ್ಲಿಗೆ ಹೋಗಲಿ ಕೇಳಿ, ಬಾಕಿಯವರೊಟ್ಟಿಗೆ ಕೂತು ಮಾಡಿದ್ವಿ. ಒಬ್ಬರೇ ಒಬ್ಬರು MLAಗಳು, ಎಲ್ಲ ಪಾರ್ಟಿಯವರು ಇದ್ದರು.
ನಮ್ಮ ಜಿಲ್ಲೆ
ನಮಗೆ ಇದು ಕರೆಂಟ್. ನೀವು ಈ ಮೊಸರಲ್ಲಿ ಕಲ್ಲು ಹುಡುಕಲಿಕ್ಕೆ ದಯವಿಟ್ಟು ಹೋಗಬೇಡಿ. ನೀವು ರಾಜಕೀಯ ಮಾಡ್ಕೊಳ್ಳಿ ಬೇಕಾದ್ರೆ, ನಿಮ್
Sir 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 sir, ಇಲ್ಲ
ಅಲ್ಲ ಅಲ್ಲ, ಒಂದು
ರಾಜಕೀಯ ಮಾತ್ರ ಕರೆಂಟ್
ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು ದಯವಿಟ್ಟು
ಸರ್.
ಇರುವಾಗ ಮಾಡ್ತೀರಾ?
ಸರ್ ಅಧ್ಯಕ್ಷರೇ, ಮಂತ್ರಿಗಳೇ,
ಆಯ್ತು.
ಹೌದು.
ಒಂದು ಮಿನಿಟ್ ಮಂತ್ರಿಗಳೇ,
ನಿಮ್ಮ ರಾಜಕೀಯ ಕರೆಂಟ್ ಮೇಲೆ ಮಾಡಿದ್ರ ನೀವು.
ಸರ್, ರಾಜಕೀಯ ಅಲ್ಲ, ಕರೆಂಟ್ ಕೊಡಿ ಸರ್, ಕರೆಂಟ್ ಕೊಡೋದ್ರ ಬಗ್ಗೆ ಹೇಳಿ ಸರ್,
4 ವರ್ಷ 4 ವರ್ಷದಲ್ಲಿ ನೀವು ಹೇಳಿದ್ರಲ್ಲ, ನೀವು
ನಾನು ಕೇಳ್ತೇನೆ, ನೀವು ಉತ್ತರ ಕೊಡಿ.
ರಾಜಕೀಯದ ಬಗ್ಗೆ ಮಾತಾಡ್ಬೇಡಿ,
ಈಗ
ಕೇಳಿ
ಕರೆಂಟ್ ಕೊಡೋದ್ರ ಬಗ್ಗೆ
ನೀವೇನು ರಾಜಕೀಯ ಮಾಡ್ಕೊಳ್ಳಿ,
ಕೇಳಿ ಸರ್, ಹೇಳೋದನ್ನ
ಕರೆಂಟ್
ನೀವು
ಕೇಳಿ.
ಇಲ್ಲ ಅಂತ ನಿಮ್ಗೂ ಗೊತ್ತಿದೆ
ತಾಳ್ಮೆ ಇಟ್ಕೊಳ್ಳಿ.
ನೀವು ರಾಜಕೀಯಕ್ಕೋಸ್ಕರ ಮಾಡಬೇಡಿ.
ರಾಜಕೀಯ ಆಮೇಲೆ ಮಾಡುವ,
ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಸರ್.
ನಾನು ಹೇಳೋ ಪ್ರಶ್ನೆಗೆ ನೀವು ಕೇಳಿ,
ದಯವಿಟ್ಟು
ಕಡಿಮೆ
ಯಾಕೆ ಟೆನ್ಷನ್ ಮಾಡ್ತೀರಾ?
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ
ಇರಿಗೇಷನ್ ಪಂಪ್ ಸೆಟ್ ಇರುವುದು
ರಾಜಕೀಯ ಅಲ್ಲ,
ಸರ್.
ಈಗ ಸಚಿವರೇ, ಈಗ
ಕನ್ನಡದಲ್ಲಿ. ಕಡಿಮೆ
ಬಡವರಿಗೆ ಕರೆಂಟ್ ಕೊಡೋದ್ರ ಬಗ್ಗೆ ಹೇಳಿ
ಶಾಸಕ ತಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ.
ಕಡಿಮೆ ಇರಿಗೇಷನ್ ಪಂಪ್ ಸೆಟ್ ಇರುವುದು ಸೌತ್ ಕನ್ನಡದಲ್ಲಿ ಕಡಿಮೆ ಇರುವುದು, ಹೆಚ್ಚಿಗೆ ಇರುವುದು ಹುಬ್ಳಿಯಲ್ಲಿ.
ದಯವಿಟ್ಟು ಸಭಾಧ್ಯಕ್ಷರೇ.
ಇವತ್ತು ಬೆಳಗ್ಗೆ ಹುಬ್ಳಿ MLA ಒಟ್ಟಿಗೆ ಡಿಸ್ಕಸ್ ಮಾಡಿದ್ರಿ, ಒಬ್ಬರಾದ್ರೂ ಹೇಳಿಲ್ಲ ಅಲ್ಲಿ. ಇವರು ನಿಮ್ ರಾಜಕೀಯ ನಮ್ಗೆ ಗೊತ್ತಿದೆ, ಸೌತ್ ಕನ್ನಡ ಏನ್ ಮಾಡ್ತೀರಾ
ಈಗ ಮೆಸ್ಕಾಂ ಸಭೆ ಕರೀರಿ.
ದಯವಿಟ್ಟು ಮಂತ್ರಿಗಳಾಗಿ ರಾಜಕೀಯದ ಬಗ್ಗೆ ಮಾತಾಡೋದಲ್ಲ
ಅದನ್ನ ಮಾಡಬೇಡಿ ನಮ್ಮೊಟ್ಟಿಗೆ.
ಆಯ್ತು, ಏ
ನೀವು
ತಾಳ್ಮೆ ಬೇಕು, ತಾಳ್ಮೆ ಬೇಕು,
ಮುನ್ರಾಜ್ ಕೂತ್ಕೊಳ್ಳಿ.
ಬೆಳಗ್ಗೆ ನಿನ್ನೆ ಬೆಳಗ್ಗೆ ಎಲ್ಲ ಜಮೀರ್
ತಾಳ್ಮೆ ಅಂತದ್ದು
ಸರ್, ದಯವಿಟ್ಟು
ಆಯ್ತು, ಇವತ್ತು ನಮ್ಗೆ ಮಾಡ್ತಿದ್ರ
ಒಂದು ಮಂತ್ರಿಯಾಗಿ ತಾಳ್ಮೆ
ರಾಜಕೀಯದ ಬಗ್ಗೆ
ಮಂಗಳೂರಿನ
ಇವತ್ತಲ್ಲ, ನಿನ್ನೆಲ್ಲ ಜಮೀರ್ ಆಯ್ತು,
ಹೇಳ್ಬೇಡಿ. ಅಲ್ಲಪ್ಪ,
ಮಂತ್ರಿಗಳು, ಮಾನ್ಯ ಮಂತ್ರಿಗಳು, ಮಂತ್ರಿ ಗೊತ್ತ್ರಿ, ಮಾನ್ಯ
ಇವತ್ತು ನಮಗೆ ಪ್ರಾಬ್ಲಮ್ ಹೇಳ್ತಿದ್ರ ಎಲ್ಲ ಗೊತ್ತಿಲ್ಲ ನಮ್ಗೆ.
ಈಗ ಮಂಗಳೂರು ಸಮಸ್ಯೆ ಮತ್ತೆ ಚರ್ಚೆ ಮಾಡಿ.
ಮಂತ್ರಿಗಳು ಹೇಳಿದ ಪ್ರಶ್ನೆ.